Welcome to Healthy Bake and Cook. ನಾನಿವತ್ತು ನಿಮಗೆ avarekalu ಸೀಸನ್ ಆಗಿರೋದ್ರಿಂದ avarekalu mixture ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟು ಅವರೆಕಾಳನ್ನು ಬಿಡಿಸಿಟ್ಟಿರೋದನ್ನು ಎಣ್ಣೆಗೆ ಕರುಮ್ ಕುರುಮ್ ಆಗೋವರೆಗೂ ನಾನು ಅದನ್ನು ಹುರ್ಕೊಳ್ತೀನಿ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ತಗೊಳುತ್ತೆ. ಒಳ್ಳೆ ಕಾದಿರುವಂಥ ಎಣ್ಣೆಯಲ್ಲಿ ನಾವು ಈ ಥರ ಕರುಮ್ ಕುರುಮ್ ಆಗೋವರೆಗೂ ನಾವು ಅದನ್ನು ಇದು ಮಾಡ್ಕೋಬೇಕು. ಅದನ್ನು ಕರಿದು ತೆಗೆದ ಮೇಲೆ ಬೇರೆ ಎಲ್ಲ ಐಟಮ್ನ ನಾವು ಕರಿದು ತೆಗಿಬೇಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆ ಕಲರ್ ಚೇಂಜ್ ಆಗುತ್ತೆ, ಯಾಕಂದರೆ ಹಸಿ avarekalu ನಾವು ಎಣ್ಣೆಯಲ್ಲಿ ಕರಿತೀವಲ್ಲ. ಮತ್ತು ನಾವು ಒಣ ಕೊಬ್ಬರಿನ ಒಂಚೂರು ಕರಿದು ತೆಗಿಬೇಕು. ಒಣ ಕೊಬ್ಬರಿನ ಕರ್ ಕರಿದು ಅದನ್ನು ಚೆನ್ನಾಗಿ ಕರುಮ್ ಕುರುಮ್, ಹಾಗೆ ದಪ್ಪ ಅವಲಕ್ಕಿನ ಕೂಡ ನಾವು ಕರಿದು ತೆಕ್ಕೋಬೇಕು. ದಪ್ಪ ಅವಲಕ್ಕಿ ಕರಿಯೋದಕ್ಕೆ ತುಂಬ ಹೊತ್ತೇನು ಬೇಕಾಗೋದಿಲ್ಲ. ದಪ್ಪ ಅವಲಕ್ಕಿನ ಹಾಕೋದು ತೆಗೆಯೋದು, ಅದಾದಮೇಲೆ ಕರಿಬೇವಿನ ಎಲೆಯನ್ನು ಕೂಡ ಕರಿದು ತೆಗಿ ತೆಕ್ಕೊಳ್ಬೇಕು ನಾವು. ಅದಾದಮೇಲೆ ನಾವು ಕಡಲೆ ಬೀಜ ಇದ್ದರೆ ಕಡಲೆ ಬೀಜನ ಕೂಡ ಅದನ್ನು ಕೂಡ ಫ್ರೈ ಮಾಡಿ ತೆಕ್ಕೊಳ್ಬೇಕು. ಕಡಲೆ ಬೀಜ ಈ ಹುರ್ಕೊಂಡಿರುವ ಎಲ್ಲ ಐಟಮನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಸೊ ಮಿಕ್ಸ್ಚರ್ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಅಚ್ಕಾರದ ಪುಡಿ ಒಂಚೂರು ಹಾಕ್ಕೊಳ್ಬೇಕು. ಅಚ್ಕಾರದ ಪುಡಿ ಹಾಕಿದ ಮೇಲೆ ನಾವು ಬೇಕಾದರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಒಂದು ಚಮಚ ಆಗುವಷ್ಟು ಸಕ್ಕರೆನ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗಿ ತಣ್ಣಗಾದಮೇಲೆ ಒಂದು ಡಬ್ಬದೊಳಗೆ ಹಾಕಿಟ್ಟರೆ ನಾವು ಒಂದು ವಾರ ಹತ್ತು ದಿನದವರೆಗೂ ಅದನ್ನು ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ avarekalu ಇನ್ನೂ ಸಿಗ್ತಾ ಇದೆ, ಹಾಗಾಗಿ ಯಾರಾದರೂ avarekalu mixture ಮಾಡಬೇಕು ಅಂತಿದ್ರೆ ಖಂಡಿತ ಟ್ರೈ ಮಾಡಿ, ತುಂಬಾ ಟೇಸ್ಟಿ ಆಗುತ್ತೆ. ಅವರೆಕಾಳಿಂದ ಚಿಕ್ಕಿ ಕೂಡ ಮಾಡ್ಬೋದು, ಅಂದರೆ ಕಟ್ಲೀಸ್ ಅಂತ ಏನು ಹೇಳ್ತಾರೆ ಅದು. avarekalu ಉಪಯೋಗಿಸಿ ವೆರೈಟಿ ಅಡುಗೆನ ಮಾಡ್ಬೋದು. ಈಗ ನಾನು avarekalu mixtureನ ಮಾಡಿ ತೋರಿಸಿದ್ದೀನಿ. ತುಂಬ ಏನು ಹೆಲ್ದಿ ಅಂತ ಹೇಳ್ಬೋದು. ಮನೆಯಿಂದ ಮನೆಯಲ್ಲೇ ಮಾಡಿರೋ ಮಿಕ್ಸ್ಚರ್ ಆಗಿರೋದ್ರಿಂದ ನಾವು ಇದನ್ನು ಡಬ್ಬದಲ್ಲಿಟ್ಟು ಒಂದು ನಾಲ್ಕು ದಿನ ಒಂದು ವಾರ ಹೀಗೆ ತಿಂತಾಯಿದ್ರೆ ಟೀ ಜೊತೆಗೆ ಸಖತ್ತಾಗಿರುತ್ತೆ. ಟೀ ಕಾಫಿ ಜೊತೆ, ಹಾಗೆ ನಾವೇನಾದರೂ ರೈಸ್ ಐಟಮ್ ಇದ್ದರೆ ಅದ್ರ ಮೇಲೆ ಹಾಕ್ಕೊಂಡು ಈ ಥರ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಇದನ್ನು ಟ್ರೈ ಮಾಡಿ, ಟ್ರೈ ಮಾ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ಹೇಗೂ avarekalu ಇವಾಗ ಸೀಸನ್ ಆಗಿರೋದ್ರಿಂದ ಈ ರೆಸಿಪಿನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಲ್ಲಿವರೆಗೂ ಹ್ಯಾಪಿ ಕುಕ್ಕಿಂಗ್.